ಈಗ ಒಟ್ಟ ಎಲ್ಲಾ ವ್ಯವಸ್ಥಿತ ಜೀವನ ಚಲೋ ನಡ್ದದ್ರಿ.
ಒಟ್ಟು ಆರಾಮ ಐತ್ರಿ.
ಅಂದ್ರ ಅವಾಗ ಅವಾಗ ಆರಾಮ್ ತಪ್ತದೇನ್ರಿ?
ಏನಿಲ್ರಿ.
ಹಾ ರೀ.
ಏನಿಲ್ರಿ, ಒಟ್ಟು ಹಿಂಗ ನಾವು ಆರಾಮ.
ಯಾಕಂತಂದ್ರ ನೀವು ನಾಲ್ಕ್ ಜನಕ್ಕ ಒಳ್ಳೆ ಮಾತ್ ಹೇಳಿದಾರ ಒಂದ್ ಟೈಮ್ದಾಗ.
ಬರೋಬ್ಬರಿ ಇರ್ಲಿ.
ಇದು ಬಹಳ ಸ್ಪಷ್ಟವಾಗಿ ನೀವು ತಿಳ್ಕೊಬೇಕಾದ ವಿಷಯ ರೀ. ಆ ನಾಲ್ಕ್ ಜನರಿಗೆ ಒಳ್ಳೇದ್ ಮಾತ್ ಹೇಳಿದಂತ ವ್ಯಕ್ತಿ ಒಬ್ಬ ಇವತ್ತ ನಾವ್ ಹೇಳುವಂಗ ಆಗ್ಬಾರ್ದಂತ ನಮ್ಮ ಅಪೇಕ್ಷೆ.
ಆಗ ಬರೋದಿಲ್ಲ.
ದಾರಿ ಬಿಟ್ಟವ್ರನ್ ದಾರಿ ಹೆಚ್ಚಿದಾವ್ರಿ,
ಹಾ,
ಹೌದು,
ದಾರಿ ಬಿಟ್ಟವ್ರನ್ ದಾರಿ ಹೆಚ್ಚಿದಾವ.
ಬಿಟ್ಟವ್ರಿ. ಮತ್ತ ಈ ವಿಚಾರನ ಸುಳ್ಳಲ್ರಿ, ಇದು ಎಲ್ಲಾರು ನೋಡ್ತಿರ್ತಾರ, ನೀವೇನ್ ತಲಿ ಕೆಡಿಸ್ಕೊಬೇಡ್ರಿ.
ಏ ಸುಳ್ಳಲ್ರಿ. ಏ ಬರೋಬ್ಬರಿ.
ಅಂದ್ರನು ನಮಗ ನಾವ್ ನಿಮ್ಕಿಂತ ಬಹಳ ಸಣ್ಣವ್ರ ಅದೇವ್ರಿ.
ಏ ಎಲ್ಲಿದ್ರಿ?
ಬಟ್ ಒಂದ್ ವಿಚಾರ ನಾವ್ ತಿಳಿದದ್ ಹೇಳ್ತೇವ್ರಿ, ನಮ್ಗ್ ಜನ ಹೇಳೋ ಅಪೇಕ್ಷೆ ಮೇರೆಗೆ ನಾವ್ ಹೇಳ್ತಿರ್ತೇವ್ರಿ. ಬಟ್ ಈ ಜೀವ ಮತ್ ಹೋದ್ರ ವಾಪಸ್ ಬರಂಗಿಲ್ರಿ.
ಏ ಬರ ಇಲ್ರಿ,
ಇರೋತನ ಹೆಸರು ಮಾಡಿದಿರಿ, ಈ ಹೆಸರನ್ನ ಉಳ್ಸ್ಕೊಂಡಿರಿ ಕೂಡ. ಬಟ್ ಗೌಡಪ್ಪನಗಳು ಊರಾಗ ಹೋದ್ರುನು ಗೌಡಪ್ಪ ನಮಗ್ ಹಿಂಗ ಇರ್ತಾನ ಅನ್ನೋದು ನೀವು ತೋರ್ಸ್ಕೊಡ್ಬೇಕಾಗೈತಿ ಇಷ್ಟ ರೀ.
ಹ್ಮ್.
ಬರೋಬ್ಬರಿ ಇಲ್ಲ.
ಹ್ಮ್ ಅ- ಅದ
ನೀವೇನ್ ಇನ್ಕ ಹೇಳಿಲ್ಲ, ಅದೊಂದ್ ಸ್ವಲ್ಪ ಕಡಿಮೆ ಮಾಡ್ರಿ, ಚಲೋ ಆಕೈತ್ರಿ.
ಯಾವ್ದಾರ ನಾವು ಅಂತರಂಗದಾಗ ತಿಳ್ಕೊಂಡು ಬಿಡ್ರಿ, ಅದು ಭಾಳ ಹೇಳಕ್ ಆಗೋದಿಲ್ಲ.
ಹಾ ಅದನ್ನ ಹೇಳೋದು ಹೇಳಕ್ ಆಗಲ್ರಿ ಅದನ್ನ. ಹಾ ಅಂತರ ಅವ್ರಿಗೆಲ್ಲಾ ಶಕ್ತಿ ಅದಾರ ಅದ
ಅಂತರಂಗದಾಗ ತಿಳ್ಕೊಂಡ ಬಹಿರಂಗದಾಗ ಬಿಡ್ರಿ ಕಾಲ.
ಏನಿಲ್ಲ
ಬಹಿರಂಗದಾಗ ಬಿಡ್ರಿ ಅಂತ ಹೇಳುದು. ಇಲ್ಲ, ಎಲ್ಲಾ ಬಿಡ್ಬೇಡ್ರಿ ನಾವು
ಹಾ,
ಅಂದ್ರ
ದಯವಿಟ್ಟು, ಯಾಕಂದ್ರ ಒಮ್ಮೆ ಅಪೇಕ್ಷೆ ಬಿಡಾಕಲ್ಲ.
ಏ ಎಲ್ಲಾ ಬಿಡ್ಬ್ಯಾಡ್ರಿ ಅಂದ್ರ ಮತ್ ನೀವು ಹಚ್ಚ ಐತಿರ್ರಿ ಅದನ್ನ.
ಏನಿಲ್ಲ ರೀ.
ಸ್ವಲ್ಪ ಆ, ಕಡಿಮೆ ಮಾಡಿದ್ರ ಅದು ಆಟೋಮೆಟಿಕ್ ಆಗಿ ಇದು ಆಗತ್ತದ ಅನ್ಸ್ತದ್ರಿ.
ಕಡಿಮೆ ಮಾಡ್ಕೋತ ಕಡಿಮೆ.
ತಾನ ಕಡಿಮೆ ಆಕತ್ರಿ.
ಹಾ ಹಾ ಆ, ಈಗ ಏನ್ ಕೆಲ್ಸ ಮಾಡ್ತೀರಿ?
ಇವು ಹೊಲ್ದಾಗ ಉದ್ಯೋಗ ಮಾಡ್ತೀವಿ, ಹೊರ ಮನೆ ಕೆಲಸ.
ಹೊಲ್ದಾಗ ಉದ್ಯೋಗ. ಹಾ ಹಾ ರೀ. ಮಕ್ಕಳು ಎಷ್ಟ್ ಜನ ಅದಾರಿ?
ನಾಲ್ಕು ಜನ ಮಕ್ಳು ರೀ.
ಹಾ ರೀ.
ಮೂರ್ ಮಂದಿ ಹೆಣ್ಮಕ್ಳ್ರಿ, ಒಬ್ಬನ ಗಂಡಸ ಮಗ, M B B S doctor ಆದ.
ಹಾ ರೀ. ಡಾಕ್ಟರ್ ಅದಾರ.
ಡಾಕ್ಟರ್ ರೀ.
ಇಂತ ಡಾಕ್ಟರ್ ಮಾ
ಇವ್ರನ್ನ ಆರಾಮ್ ನೋಡ, ಇವನ್ ಆರಾಮ್ ತಪ್ಪಿದ್ರ ನೋಡವ ಅವನ.
ಹೌದ್ರಿ, ನಾವ್ ಅದಕ್ಕೆ ಹೇಳೋದ್ರಿ ನೋಡ್ರಿ, ಇಷ್ಟ ಒಳ್ಳೆ ವಿಚಾರ ಇಟ್ಕೊಂಡ್ ನೀವು ಮಕ್ಕಳನ್ನ ಓದಿಸಿ ಅವ್ರನ್ನೆಲ್ಲ ಒಂದ್ ಇದಕ್ ಶಟ್ ಮಾಡಿದ್ರಿ ಅಂತಂದ್ರ ನೀವ್ ಯಾಕೆ ಹಿಂಗ್ ಮಾಡ್ತೀರಿ ಅಂತೀರಿ ಅಂತೀವಿ ಇಲ್ರಿ.
ಈಗ ಅದ ಉದಾಹರಣೆ
ನೋಡ್ರಿ, ನಿಮ್ಮ ಆಚಾರ ವಿಚಾರಗಳು ಏನದಾವ್ರಿ ಕರೆಕ್ಟ್ ಅದಾವ್ರಿ. ನೀವ್ ಮಾಡುವಂತ ಕೆಲ್ಸ ಯಾಕಂದ್ರ ಸಾಕಷ್ಟು ಜನರಿಗೆ ಆ, ನೀವು ಮಾರ್ಗದರ್ಶನ ಆಗಿ ನಿಂತವ್ರ ಅದಿರಿ. ನೋಡ್ರಿ, ನೀವು ಕಟ್ಟಿದ ಮ್ಯಾಲ ಇನ್ನೂ ಮುರಿದಿಲ್ರಿ ಅವ್ರು, ನಿಮ್ಮ ಮಾತಿನಂತೆ ನಡ್ಸ್ಕೊಂಡ್ ಹೊಂಟಾರ.
ನಡ್ಸೋಣ.
ಹ್ಮ್.
ಇದನ್ನೆಲ್ಲ ಹೆಮ್ಮೆ ಪಡ್ಬೇಕ್ರಿ ನೀವು ನೋಡಿ.
ನಾವೇನು ಬಿಟ್ಟಿದ್ ಕೇಳಲಿ
ಅಚಾನಕ್ ಅವ ಏನೋ ಅಚಾನಕ್ ಏನೋ ಸರದ್ರು ಸಕನೆ ಕನ್ನೋಳಿ ಮ್ಯಾಲ ಮುರಿ ತಂದ್ಕೊಟ್ಟಿಲ್ರಿ. ಮತ್ ನಾವ್ ಐತೆ ಗೌಡಪ್ಪನ ಮ್ಯಾಲ ಅಂದಂಗ ಐತೆ ಹಂಗ ಸಣ್ಣಾಗಿ
ಹಾ ರೀ. ಹಾ, ನಮ್ದು ಒಂದ್ ವಿಚಾರ ಏನ್ ಗೊತ್ತೇನ್ರಿ, ಬಹಳ ಕರೆಕ್ಟ್ ಆಗಿ ಹೇಳ್ತೀವೇನ್ರಿ. ಆ ಗೌಡಪ್ಪನಗಳು ಹಾಡೋದು ಬೇಡ, ಅವ್ರ ಏನ್ ಮಾಡೋದು ಬೇಡ್ರಿ, ನಿಮ್ ಮ್ಯಾಲದಾಗ ಅವ್ರ ಬಂದ್ ಕೂತಿದ್ ಬಿಡ್ರಿ.
ಹಾಗಿದ್ರ ಯೂಟ್ಯೂಬ್ ನಾಗ ಬಂದೈತಿ, ಮೊನ್ನೆ ಮಾಡಿದ್ದೀವು.
ಹಾ ರೀ, ನೋಡ್ಯಾರ ನಾರಿ ಅದ್ ಇಡೋರಿ.
ಹ್ಮ್.
ಬಟ್ ಇಲ್ಲಿ ಮುಂದ್ರಿ ಅಂದ್ರ ನೀವೇನ್ ಹಾಡಕ್ ಆಗದು ಸುಮ್ ಎದ್ ನಿಲ್ಲುವಂಗಿದ್ರ ನಿಂದ್ರಿ, ಇಲ್ಲಾಂದ್ರ ಸುಮ್ ಕೂತ್ ಬಿಡ್ತ ಬರ್ರಿ.
ಹಾ ಹಾ,
ಗೌಡಪ್ಪನ ಎದ ಅಂದ್ರ ಅದೊಂದು ಲೆಕ್ಕ ಬೇರೆ ಅದರಿ ಮ್ಯಾಳದ.
ಮಾಡಿ
ಲಕ್ಷಣ ಬೇರೆ ಅದ.
ಹಾ ರೀ, ಅವ್ರಿಗೂ ಮತ್ತ ಆನಿ ಬಲ ಬಂದಂಗ.
ಹಾ,
ಯಾರೇ ಬರ
ಹಾ ರೀ, ಅದಕ್ಕ ನೋಡ್ರಿ, ಈಗ ಏನ್ ನೀವು ಮಾಡ್ಬೇಕಾದದ್ ಏನಿಲ್ರಿ. ಮಗಾನು ನೀವ್ ಹೇಳ್ಯಾರಿ M B B S doctor ಆಗ್ಯಾರ ಅಂತ ಹೇಳ್ರಿ. ಸಾಕಷ್ಟೆಲ್ಲಾ ದೇವ್ರ ಕೊಟ್ಟ ಮರ್ತಾನ, ನೀವ್ ಮಾಡಿದ ಕೆಲ್ಸಕ್ಕೆಲ್ಲಾ ದೇವ್ರ ಕೊಟ್ಟನ್ರಿ.
ಕೊಟ್ಟು
ಏನೇನ್ ನೀವ್ ದುಡ್ದ್ರಿ ಅದ್ ನಿಮ್ಗ್ ಕೊಟ್ಟನ್ರಿ.
ಕೊಟ್ಟನ್ ಕೊಟ್ಟ ಜೀವನದ ಒಂದು ಗುರಿ ಹೇಳ್ತೇನ್ರಿ.
ಹಾ ರೀ.
ಈ ದೇವ್ರ ಧ್ಯಾನ ಒಂದ್ ಬಿಟ್ರೆ ಇನ್ನೂ ಒಂದ್ ಮಾಡಂಗಿಲ್ಲ, ಮತ್ತೊಂದ್ ಕೈ ಹಾಕಲ್ಲ ನಮ್ದು ಗುರಿ ಐತ್ರಿ.
ಹಾ ಅದ್ರಿ
ಇದ್ರಾಗ ಹೋಗುದು ಕಾಲ್ ಕಡದ.
ಇದ್ರಾಗ ಹೋಗುದ್ರಿ ಇಲ್ರಿ ಅದ್.
ಹ್ಮ್ ಇದೊಂದ್ ಮನುಷ್ಯನ ಗುರಿ ರೀ.
ಹಾ ಹಾ ರೀ. ಇಲ್ಲ ಒಟ್ಟು ಒಳ್ಳೇದಾಗಲ್ರಿ. ನಮ್ಮದ ಅಭಿಪ್ರಾಯ ಎಷ್ಟರಿ, ಕಲಾವಿದ್ರು ಎಲ್ಲಾರು ಒಳ್ಳೇದಾಗಿರ್ಬೇಕು.
ಹೇ, ಓ- ಆ, ಎಲ್ಲ ಒಳ್ಳೇದು.
ಆ ಕಲಾವಿದ್ರು ನಕ್ಕೋತಿದ್ರ ಹೆಂಗೈತ್ರಿ, ಆ, ಬಹಳಷ್ಟು ಜನರಿಗೆ ಗೊತ್ತಿಲ್ರಿ ಈ ಕಲಾವಿದ್ರದಿಂದ ಏನೇನ್ ಲಾಭ ಅದ ಅನ್ನೋದ. ಅವ್ರ ಊರ ಹೆಸರು ಬೆಳೆಸಿದವ್ರ ಅವ್ರ, ಸಾಕಷ್ಟು ಈ ಸಂಸ್ಕೃತಿ ಉಳಿಸಿದವ್ರ ಅವ್ರ, ಸಾಕಷ್ಟು ಈ ನಮ್ ಧಾರ್ಮಿಕ ಇದನ್ನ ಉಳಿಸಿದವ್ರ ಅವ್ರ.
ಹೇ ಮತ್ತೆ ಈ ಕಲೆದಿಂದ ಜನ ಇದು ಇದು ಆಕತ್ರಿ.
ಹಾ ರೀ.
ಮತ್ತೆ ಅಂಥವೆಲ್ಲ ಇದ್ರಲ್ಲ
ನೀವು ಆ ಕಲೆನ ನೀವು ಮಾಡ್ಲಿಲ್ಲ ಅಂತಂದ್ರ ನಮ್ ಕ ಧರ್ಮ ಹಿಂಗ ಐತಿ ಅನ್ನೋದ್ ನಮಗ ಗೊತ್ತಿದ್ರಂಗಿಲ್ರಿ.
ಗೊತ್ತ ಗೊತ್ತಾಗಲ್ರಿ.
ಅದಕ್ಕ ಅಂತ ವಿಚಾರಗಳನ್ನೆಲ್ಲ ಇಟ್ಕೊಂಡು ಇನ್ನೊಂದ್ ಸ್ವಲ್ಪ ನಾಲ್ಕ್ ಜನಕ್ಕ ಬುದ್ಧಿ ಮಾತು ಹೇಳುವಂತ ಇದನ್ನ ಆಗ್ರಿ, ವ್ಯವಸ್ಥಿತ ಒಟ್ಟ ನಡಿಲ್ರಿ.
ಅದೆಲ್ಲ ಉಳಿಸಿ ಬೆಳೆಸ್ಕೊಂಡು ಬರೋದು. ಏ, ಒಳ್ಳೇದು.
ಬಿಜ್ಜರಗಿ ಸ್ವಾಮಿ
ಹಾ
ಅವ ಎಷ್ಟು ನಮ್ಗೆ ಎಲ್ಲಿದೆ ಹಿರಿಯ ಮನುಷ್ಯ ಏನಾಗ ಬಿಟ್ಟು
ಹಾ.
ಬಿಸಿಲು ಸ್ವಾಮಿ ಕುಲಕರ್ಣಿ
ಸಣ್ಣ ಹುಡುಗ ಅದಾನ್ರಿ ಅವ.
ಸಣ್ಣ ಹುಡುಗರು.
ಮತ್ರಿ ವಯಸ್ಸಂಗ ನೋಡ್ರಿ.
ಅದ ನೋಡ್ರಿ, ಅವ್ರಿಗೂ ದೇವ್ರ ಅದನ್ನ ಕೊಟ್ಟಾನ್ರಿ, ನಿಮ್ಗೂ ಅದರಿ. ಮತ್ ನೀವೇನ್ ಸಾದಾ ಮ್ಯಾಳ ಅಲ್ರಿ, ದೊಡ್ಡ ಮ್ಯಾಳ್ರಿ ನಿಮ್ದ.
ಏನ್ ನಡೆ ನುಡಿ ಆಚಾರ ವಿಚಾರಗಳನ್ನು ಸುದ್ದಿ ಬೇಕಡ್ರಿ.
ಹಾ ಬೇಕ್ರಿ.
ಎಲ್ಲ ಸುದ್ದಿ ಇದ್ದಾಗನ ಎಲ್ಲ ಸುದ್ದಿ ನಡಿದೈತಿ. ಮತ್ತ ಅದ್ರಾಗ ಒಂದು ಪೇರ್ ಬಡಿದೈತಿ ಹೇಳ್ರಿ, ನೀವು ಸ್ವಲ್ಪ ಎಲ್ಲರ ತಟ್ಕೊಂಡ ಬಿಡತೈತಿ.
ಅದು ಕಟ್ಕೊಂಡ ಬಿಡ್ತದ್ರಿ.
ಹ್ಮ್.
ಹಾ, ಅದನ್ನ ನಾವು ಮನವರಿಕೆ ಮಾಡ್ಕೇಸಿಂದ ನಾವ್ ಹೆಂಗ ಹೆಂಗದೀವು, ನಾವ್ ಯಾವ ರೂಟ್ನಾಗ ನಡಿಬೇಕು ಅನ್ನೋದೊಂದು ನಮ್ಮಂತಕ್ಕೂ ಪ್ರಜ್ಞೆ ಬೇಕು.
ಬೇಕ್ ಬೇಕ್ರಿ.
ಅದ ಇದ್ದಾಗನ ಇದ್ರಾಗ ನಡಿಲಕ್ ಸಾಧ್ಯ ಐತಿ.
ಇಲ್ರಿ, ಆ, ಹೆಂಗ್ ಅದರಿ ಈಗ ನ- ಯಾಕಂತಂದ್ರ ತಾಳ್ಮೆ ಹೆಂಗಿರ್ಬೇಕಂದ್ರ ರೀ, ಈ ಭೂಮಿ ಒಂದ್ ತೂಕದಾಗ ತಾಳ್ಮೆ ಒಂದ್ ತೂಕದಾಗ ಹಾಕಿದ್ರ ತಾಳ್ಮೆನೆ ಹೆಚ್ಚಾಗ್ಬೇಕು ಹೊರತು ಭೂಮಿ ಹೆಚ್ಚಾಗಬಾರ್ದು.
ಹಾ,
ಅಂದ್ರ ಅಷ್ಟ್ ನಮಗ್ ತಾಳ್ಮೆ ಬೇಕಾಗ್ಯದ.
ತಾಳ್ಮೆ.
ದರ್ಯಾಪನ್ನ ಗೌಡಪ್ಪನ ಇದ್ರ ನಮ್ ನಡೀತೇನೋ ಹಂಗಿಲ್ರಿ, ನಿಮ್ಕಿಂತ ಭಾರಿ ಇದ್ದವನು ಹುಟ್ಟಿಸ್ತಾನ.
ಏ ಹುಟ್ಟಿಸ್ತಾನ್ರಿ ನಾ ಮತ್ರಿ.
ಏನು ಮುಂದ್ರಿ ಈ ಹಿರಿಯರ್ ತಲಿ ಬೇರೆ ಅಂದ್ರ ಬತ್ತಾರಲ್ಲ ಹಂಗ.
ಬರ್ತಾರಲ್ಲ.
ಇದೇನು ಹಳಸಲಾರ್ದ ಅನ್ನಿದ, ಹಳಸಲಾರ್ದ ಅನ್ನ ಇದು ರುಚಿ ಏನಪ್ಪ ಹೆಂಗಂದ್ರ ಇದು ಜೇನುತುಪ್ಪ ನೆನೆ ಇದ್ದಂಗ ಎಲ್ಲಾರು ಉಣ್ಕೋತ ಉಣ್ಕೋತನ ಬರೋದು, ಹಂಗ ರುಚಿನ ಐತಿ ಇದು.
ಹಾ ನೋಡ್ರಿ, ಅದನ್ನ ಹೇಳೋದು.
ಭಗವಂತನ ನಾಮಸ್ಮರಣೆ ಅಂದು ಬಹಳ ರುಚಿ.
ಇಲ್ರಿ, ಇದ್ರಾಗ ಐತಿ, ಆ, ಏನೋ ಒಂದ್ ಐತಿ, ಖರೆ ಗೊತ್ತಿಲ್ಲ ಅದಾರ
ಐತ್ರಿ, ಹೆಂಗ್ ಕಡಿತೀರಿ ಕಡಿತೀರಿ ಹಂಗ ಬರ್ಸಲ್ಲ.
ಮತ್ ಹಿಂಗೊಂದ್ ಆ ಐದಪ್ಪ ಅಂತಂದ್ರ ಎಲ್ಲಾರು ಅದಾರಪ್ಪ ಅಂತಂದ್ರ ಎಲ್ಲಾರು ಮಾಡ್ಲಕ್ ಸಾಧನ ಇಲ್ಲ.
ಗೊತ್ತಿಲ್ಲ.
ಅವನ ಋಣಾನು ಬಂದು ಅದ್ರಾಗ ಇತ್ತಪ್ಪ ಅಂತಂದ್ರ ಕರ್ಕೋತೈತಿ ಅದು.
ಅದ್ರಾಗ ಬೇಕ್ರಿ.
ಜಗತ್ತದೊಳಗ ಎಲ್ಲಾರು ಅದಾರ. ಈ ಸದ ಇವ್ರು ತಿಮ್ಮಿನ ಮಾಸ್ತರ್ ಅದಾರಿ, ಹೌದಲ್ರಿ? ಇವ್ರಲ್ಲಿ ಇವ್ರ ಮಕ್ಕಳಿಗೆ ಬಾರಸಂದ್ರ ಬಾರಸಾರನ್ರಿ.
ಬಾರ್ಸಲ್.
ಅದು ಒಬ್ಬೊಬ್ರಿಗೆ ಬರ್ತೈತಿ.
ಸತ್ಯ ಸಂಘದಾಗ ಕೂಡ್ಬೇಕು, ಸತ್ಯ ಸಂಘದಾಗ ಇರ್ಬೇಕು ಅನ್ನೋದೊಂದು ಇವ್ರದೊಂದ್ ಛಲ ಐತಿ ಅಂತ ಹೇಳಿ ಭಗವಂತ ಇವ್ರನ್ನ ಕರ್ಕೊಂಡ ಅವ್ರ ಹಣೆ ಬರ್ದಾಗ ಅಂತದ್ ಐತಿ.
ಅದು ಇಲ್ಲಿ ಬರ್ತೈತ್ರಿ.
ನಮ್ ಹುಡುಗರು ನಾವ ನೀವ ನಮ್ ಹುಡುಗರ ಬರಂಗಿಲ್ಲ ಅಂದ್ರ ಅವ್ರ ಕೂಡ ದೋಸ್ತಿ ಮಾಡ್ಬೇಕು, ಸಂಘ ಇದ್ದಲ್ಲಿ ನಾದ್ಬೇಕ್ರಿ, ಬಂದ್ ಕುಂಡಿರ್ಬೇಕು, ಅವ್ರಿಗೆ ಹೆಮ್ಮೆ ಬೇಕು, ಒಟ್ಟ ಬಾರಿಸ್ತೀವಂತ ಅದ್ ತಾನ ಬರ್ತತ್ರಿ ಅದ ಅವ್ರ
ಅದಕ್ಕ ಅವು ಸತ್ಸಂಗದಾಗ ಅವಾಗ ಅವಾಗ ಬೆರಿಬೇಕು ಒಂದೊಂದ್ ಸಲ.
ಅದ ಜಗ್ತತ್ರಿ ಅಂತ.
ಹಾ, ಆಕರ್ಷಣೆ ಸಿಗ್ಬೇಕ.
ಜಾಗ್ತದ್ರಿ.
ನಾವ ಹೋಗಂದ್ರ ಹೊಕ್ಕ ಹುಡುಗರು ಹೋಗಾಕ
ಹೋಗಲ್ರಿ,
ಕಲಿಕೆ ಮಾತ್ ಕಲ್ತ್ರ ಯಾರು ಹೋಗನ್ರಿ, ಅದು ಹುಟ್ಟಬೇಕು.
ಅವ್ನಿಗೆ ಬರ್ಬೇಕ್ರಿ ತಲ್ಯಾಗ.
ತಲ್ಯಾಗ ಅವ್ರು ಹುಟ್ಟಬೇಕ್ರ
ಹುಟ್ಟಬೇಕ್ರಿ.
ಹಾ,
ನಾವ್ ಪರಿಸರ ಆಗಂಗಿಲ್ರ ಅದ ಅವ್ರ ತಲ್ಯಾಗ ಹುಟ್ಟ.
ಮತ್ತ ಚಟನು ಹೆಂಗಿರ್ಬೇಕು ಬರ್ತೈತೇನ್ರಿ? ಚಟದ ಬೆನ್ನ ನಾವ್ ಹೊತ್ತಬಾರ್ದು, ನಮ್ಮ ಬೆನ್ನ ಅದ್ ಹೊತ್ತಬೇಕು.
ಅಲ್ರಿ, ಕಲೆ ಒಮ್ಮೆ ಯಾವ್ದು ಹಳಚಲ್ರಿ ಅದ್.
ಏ ಕಲೆ ಆಚೆ.
ಕಲೆ ಯಾವ್ದು ಕೂಡ ಹಳಚಲ್ರಿ ಇದು.
ಹ್ಮ್.
ಇದು ನೋಡ್ರಿ, ಇದು ಏನ್ ಸಂಘ ಅದಾವ್ರಲ್ಲ ಇವ್ ಯಾವ ಭಾಷಣ ಆಗ್ಲಿ ಪಾರಿಜಾತ ಆಗ್ಲಿ ಯಾವ ಕಲಿ ಎಂಬುದು ಏನ್ ಐತ್ರಲ್ಲ, ಕಲಿಯಕ್ಕೆ ಸ್ವಲ್ಪ ಅದು ಐತಾರಿ ಮಂದಿ, ಅದ ಮಂದಿನ ಜಾಸ್ತಿ ಐತಿ.
ಐತ್ರಿ. ಈಗ ದೊಡ್ಡ ದೊಡ್ಡ ಎಲ್ಲಾ ಆಫೀಸರ ಅವ್ರ ಇವ್ರ ರಿಟೈರ್ಡ್ ಆದವ್ರೆಲ್ಲ ಈಗ ಡೊಳ್ಳಿನ ಹಾಡ ಭಜನಿ ಪದ ಮಾಡ್ಕೊತ ತಿರ್ಗಾಡ್ಲತ್ತಾರ.
ಹಾ
ಯಾಕಂದ್ರೆ ಅವ್ರಿಗೀಗ ಎಲ್ಲಾ ಬಿಟ್ಟು ಬಿಟ್ಟಾರ ಸಂಸಾರ ಎಲ್ಲ.
ಹೌದೌದು,
ಇದು ಆಧ್ಯಾತ್ಮಿಕವಾಗಿ ಏನಾರ ಮಾಡ್ಬೇಕು ಅನ್ನೋದು ವಿಚಾರ ಇರ್ತದ,
ಹಾ ಮಾಡ್ಬೇಕು ಈಗ ತಲ್ಯಾಗ ಹೋಗ್ತೈತ್ರಿ.
ಇದು ಒಳ್ಳೆ ಹಾದಿ ಹೇಳ್ಕೊಡೋದ್ರಿ ಇದ.
ತಲೆ ಹೋಗ್ತದ್ರಿ.
ಹ್ಮ್
ಹಾ ರೀ, ಕೀರ್ತನೆ ರೀ
ಭಜನೆ, ಕೀರ್ತನೆ, ಪುರಾಣ, ಪ್ರವಚನ, ಡೊಳ್ಳಿನ ಹಾಡ, ಇದ್ ಏನೈತಿ ಅಧ್ಯಾತ್ಮ ವಿಚಾರ ಏನೈತದ, ಇದು ದೇವ್ರ ಅದಾನ ಹಿಂಗ ನಡೀರಿ ಕಲಿಸಿ ಕೊಡ್ತೈತಿ.
ಅನ್ನೋದೊಂದ್ ಹೇಳ್ಕೊಡ್ ಕಲಿಸ್ಕೊಡ್ತದ.
ಈ ಜ ಜಾನಪದ ಮತ್ತು ಇವು ಇವು ಪಿಕ್ಚರ ಇವು ಏನ್ ಕಲಿಸಿ ಕೊಡ್ತಾವ ಹೇಳ್ರಿ? ಏನ್ ಕಲಿಸಿಕೊಡ?
ಅವು ಅದನ್ನ ಕಲಿಸ್ಕೊಡೋರಿ.
ಹಾ, ಅಧ್ಯಾತ್ಮ ಎಂಬುದು
ಈ ಗೋರ್ಮೆಂಟ್ದವ್ರು ಹೇಳ್ಯಾರ ಈಗ ಇದು ಕಡಿಮೆ ಆಗ್ಲತ್ತಾನ, ಇದು ಪುಸ್ತಕ ಹೆಚ್ಚು ಪಟ್ಟಕ್ಷಿಂದ ಗೋರ್ಮೆಂಟ್ದವ್ರು ಮುಂದೆ ಓದಿಸ್ಕೊಂಡ್ ಬಂದಾರ ಅವರೆಲ್ಲ ನಾಡ ಈಗ.
ಗೌರ್ಮೆಂಟ್ನವ್ರಿಗೆ ಭಾಳ ಹೆಲ್ಪ್ ಐತ್ರಿ. ಮತ್ತ ಅದನ್ನ ನಡ್ಸ್ಕೊಂಡ್ ಹೋಗೋರ್ಗೆ
ಹಾ ರೀ,
ಹಾ,
ಇದಕ್ಕಿಂತ ಮತ್ತೆ ಹಿಂಗ ಬೆಳಿಲಿ ಇದು, ಇದು ಬಿಟ್ರೆ ಹಿಂಗ ಇದು ಹೆಚ್ಚಾಕತೈತಿ.
ಅಂದ್ರ ಕಡಿಮೆ ಆಗಲ್ಲ ಆಯ್ತಿಲ್ಲ.
ಗೌರ್ಮೆಂಟ್ ಭಾಳ ಅಳವಡಿಕೆ ಮಾಡ್ಲತ್ತಾರ ಖರೆ, ಜನ ಕೇಳಲ್ಲ.
ಹಾ, ಮತ್ತ ಇವ್ ಕೈ ಇವೆಲ್ಲ ಎಲ್ಲ ಇವ್ರು ಹಾಡೋದು ಬಾರ್ಸೋದು ಕಡಿಮೆ ಆಗ್ಲತ್ತಾನ, ಬಾಳ ಕಿಮ್ಮತ್ ಕೊಟ್ಟು ಮತ್ತ್ ಹಂಗ ಮುಂದ್ ನಡ್ಸ್ಲತ್ತಾರ.
ಮುಂದ್ ನಡ್ಸ್ಲತ್ತಾರ.
ಇದು ಮುಗ್ಲ ಹತ್ತಿ.
ಮುಗ್ದ ಆಯ್ತ್ರಿ.
ಮುಗ್ಲಾಯ್ತು.
ಅಧ್ಯಾತ್ಮ ಎಂಬುದು ಮುಗ್ಲಕ್ ಇತ್ತು.
ಹಾ, ಅದ್ರ
ಮುಗ್ಲಕ್ ಹತ್ತಿದ ಕೂಡ್ಲೇನ ಗೋರ್ಮೆಂಟ್ ವಿಚಾರ ಮಾಡ್ತಾನೆ, ಇದು ಇದೇನ್ ಎಲ್ಲ ಹದಿಗೆಡ್ತೈತಿ ಬೇಡ ಅಂತೇಳಿ ವರ್ಷದೊಳಗ್ರಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಇವ್ ಕಾರ್ಯಕ್ರಮ ಕೊಡ್ಲಕ್ ಚಾಲೂ ಮಾಡಿದ್ರಿ.
ಕಾರ್ಯಕ್ರಮಗಳು ಕೊಡಾಕ್ ಚಾಲು.
ಕಾರ್ಯಕ್ರಮ ಕೊಡ್ಲಾಕ್ ಚಾಲು.
ಆದ್ರೂ ಮನಸ್ಸಿಂದ ಕೇಳುವಂಗ ಇರಲ್ರಿ ಅದ.
ಹಾ ಇರ
ಹಾ
ಒಟ್ಟ ಅಂದ್ರೆ ಒಬ್ರ ಮ್ಯಾಲೆ ಓದ್ ಹಾಕಿದಂಗ ಆಗ್ತದ್ರಿ ಅದ.
ಹಾ ಹಾ
ಆ ಈಗ ಆ ಯಾವ್ದು ಆಯ್ತು. ಆ, ದರಪ್ಪನಾರಿ, ಈಗ ನಿಮ್ಮದ ಹೆಂಗ ನಡ್ದದ್ರಿ ಮ್ಯಾಳಾಗ್ಲಿ ನಿಮ್ಮ ಜೀವನ ಆಗ್ಲಿ, ಯಾವ ರೀತಿ ಮುನ್ ನಡ್ಸ್ಕೊಂಡ್ ಹೊಂಟಿದ್ರಿ ಇದ?
ನಮ್ಮದು ನೋಡ್ರಿಪ್ಪ, ಗುರುನಾಥನ ಆಶೀರ್ವಾದದಿಂದ ಒಟ್ಟಾರೆ ಏನು ಕೊರತೆ ಇಲ್ರಿ.
ಹಾ ರೀ.
ಸತ್ಯ ಸಂಘದಾಗ ಏನೇನು ಕೊರತೆ ಇಲ್ಲ.
ಹಾ ರೀ. ಹಾ
ಭಗವಂತನ ಕಾಲಾಗ ನಾವ್ ಎಷ್ಟು ದೃಢ ಭಕ್ತಿ ಇಟ್ಟು ದುಡ್ದದೇವ್ರಲ್ಲ, ಭಗವಂತ ಏನೇನು ಕಡಿಮೆ ಮಾಡಿಲ್ಲ.
ಹಾ ರೀ.
ಹಾ, ಅವನ ಮ್ಯಾಲ ನಮ್ದ್ ಹಂಬಲತ್ತಿ, ನಮ್ಮ ಮ್ಯಾಲ ಅವನ ಹಂಬಲತ್ತಿ, ಹೌದಲ್?
ಬಲ ಐತಿ.
ಆಗ ಭಗವಂತ ಏನ್ ಹೇಳ್ಯಾನ ಒಂದ್ ಮಾತ, ನನ್ ಮ- ನನ್ನ ಕೈಯಾಗ ನೀ ಹಾಳಾದೆ ಅಂದ್ರ ನಿನ್ ಮನ್ಯಾಗ ನಾ ದಾಸಾಗಿ ದುಡಿದ್ನ ಅಂತ ಹೇಳ.
ದುಡಿತೇನೆ ಅಂತ ಹೇಳಿ.
ಅದಕ್ಕೆ ಭಗವಂತನ ಮೇಲೆ ಕೃಪಾ ಹಂಬಲ ಇಟ್ಕಿಸಿ ನಾವ್ ದುಡ್ದಿಪ್ಪ ಅಂತಂದ್ರ ನಮ್ಮ ಮೇಲೆ ಅಂತ ಕರುಣದಿಂದ ಭಗವಂತ ತೋರತಾನ.
ಅದರಿ ಈಗ ಸದ್ಯ ನಡೆದಿರುವಂತ ಇದು ರೀ.
ಹಾ ರೀ.
ಹಾ,
ಅಂದ್ರೆ ನಾವು ಯಾರ ಮೇಲೆ ಇದು ಮಾಡ್ತೀವಲ್ಲ ಅವ್ರು ನಮಗ್ ಮಾಡೇ ಮಾಡ್ತಾರ.
ಹಾ, ಮಾಡೇ ಮಾಡ್ತಾರೆ.
ಅದ ದೇವ್ರ ರೂಪದೊಳಗ ಯಾರೋ ಬಂದಾರೆ ಮಾಡ್ಯಾರೋ
ಹಾ
ಹಾ
ಇಲ್ಲ ಅದ ದೇವರೇ ಮಾಡ್ಯಾರ.
ಹಾ ಮತ್ತ
ಪರೋಪಕಾರ ಆಕತ್ರಿ.
ಹಾ ಪರೋ
ನಾವು ಏನ ಇದ್ರು ಸಕನ ಮನಿ ಕಡೆ ಚಾರಣೆ ಭಾಗ ಚಿತ್ರಿ, ದೇವ್ರ ಕಡೆ ಬಾರಣೆ ಭಾಗ ಚಿತ್ರಿ.
ಹಾ ರೀ. ಹಾ ರೀ.
ನಂಬದ ದೇವರ ಬಿಟ್ಟನ್ಕ ಗತಿ ಇಲ್ರಿ ನಮಗ. ಏನ ದೇವರ ಭಕ್ತರಲ್ಲಿ ಕರ್ಕೊಂಡ್ ಹೋಗುದು ಬತ್ತು, ಇಂದ ಹಾಡುದು ಬತ್ತು, ದೇವ್ರ ತಂದ ಆ ಗದ್ದಿ ಕುಂಡ್ರಸೋದು ಎ ಟು ಜೆಡ್ ಎಲ್ಲ ನಮ್ಮ ಕೊಳಗಿನ ರೀ. ಯಾವತ್ತು ದೇವರ ಬಿಟ್ಟ ಹಾ ಏನು ಬಂದ್ರು ಗುಡಿ ಜವಾಬ್ದಾರಿ ಏನೈತ್ರಲ್ಲ,
ಮುಂದ ಬಾಂಡ್ಯದ ಬಾಡಿಗೆ ಬರ್ತಾವ್ರಿ.
ಹಾ ರೀ.
ಇದು ಗುಡಿ ಜವಾಬ್ದಾರಿನ ನಮ್ ಕೈಯಾಗ್ರಿ.
ನಿಮ್ಮ ಕೈಯಾಗ.
ಹಾ, ನಮ್ ಕೈಯಾಗ್ರಿ. ಏನೋ ಒಂದ್ ಬಾಂಡೆ ಕೊಡುದು ಬತ್, ತಗೊಳುದು ಬತ್, ದೇವ್ರ ಹೋಗೋದು ಬತ್, ದೇವ್ರಿಗೆ ಏನ್ರಿ ಮಾಡ್ಸೋದು ಬತ್, ಕೊಡುದು ಬತ್, ಇದೆಲ್ಲ ಎ ಟು ಜೆಡ್.
ಎಲ್ಲಾ ನೀವ ಮಾಡ್ತೀರಿ.
ಹಾ, ಎಲ್ಲಾ ಹಿರಿಯರ್ನ ಒಟ್ಟಿಗೆ ಕರ್ಕೊಂಡ್ರಿ. ನಾವ್ ಒಬ್ಬನ ಅಂದ್ರು ಒಬ್ಬನ ಅಲ್ರಿ, ಒಟ್ಟು ಹಿರಿಯರ್ನ ಕರ್ಕೊಂಡ್ ಕೆಸಿಂದ ಹಿಂಗ ಮಾಡೋದೈತಿ.
ಹಾ ಹಾ ರೀ. ಒಬ್ಬನ ಅಲ್ರಿ ಹಿರಿಯರಿಗೆ ಕರ್ಕೊಂಡು.
ಜವಾಬ್ದಾರಿ ಹೆಚ್ಚತ್ರಿ.
ಜವಾಬ್ದಾರಿ ಹೆಚ್ಚ್ರಿ. ಹಾ
ಹ್ಮ್
ಮುಂದ ದೇವ್ರ ಯಾವ ಹುಡುಗರು ಬರ್ಲಿಕ್ಕಂದ್ರ ಎಲ್ಲಾ ಹುಡುಗರ್ನ ಎಬ್ಸ್ಕೊಂಡ್ ದೇವ್ರ ತಗೊಂಡ್ ಹೋಗ್ತಾರ್ರಿ.
ಹಾ ರೀ.
ಹಾ,
ಮತ್ತ ಈ ದೇವಸ್ಥಾನಕ್ಕ ಟ್ರಸ್ಟ್ ಕಮಿಟಿ ರೀ, ಟ್ರಸ್ಟ್ ಕಮಿಟಿಗೆ ಸೆಕ್ರೆಟರಿ ನಾ ರೀ,
ಹಾ,
ಹಾ ಹಾ ರೀ.
ಸೆಕ್ರೆಟರಿ ರೀ. ಹಾ ರೀ, ಹಾ ರೀ.
ಸೆಕ್ರೆಟರಿ ಟ್ರಸ್ಟ್ ಕಮಿಟಿ ಅದ್ರಿ.
ಅಂದ್ರ ಎಲ್ಲಾದ್ರೂ ಒಟ್ಟ ದೇವ್ರದ ಏನೋ ಬಿಟ್ಟೆ ಅಲ್ಲ,
ಹಾ
ಏ ಏನು ಬಿಟ್ಟಿಲ್ರಿ.
ಎಲ್ಲಾ ಮಾಡ್ಕೊಂತ ಹೊಂಟೇರಿ.
ಹಾ ರೀ, ಇದು ಬತ್ ದೇವ್ರದ್ ಬತ್ತಂದ್ರ ದೇವ್ರ ಕೂಡ ರೀ, ಮತ್ತ ಹಾಡ್ಕಿ ಬಂಡ್ರ ಬತ್ತಂದ್ರ ಹಾಡ್ಕಿ ಬಂಡ್ರ ಜೋಡಿ ರೀ.
ಹಾಡ್ ಆದ್ರೆ ಹೆಂಗ್ ಇದು ಬ್ಯಾಲೆನ್ಸ್ ಮಾಡ್ತೀರಿ? ಹಾಡ್ಕಿನೂ ಈ ಕಡೆ ಮನಿ ಮಠ ಇದೆಲ್ಲಾ ಮೇಂಟೆನ್ಸ್ ಮಾಡ್ಬೇಕಲ್ರಿ.
ನಾವ್ ಚಿಂತೆ ಮಾಡಂಗಿಲ್ರಿ.
ಹಾ.
ನಾವ್ ಏನ್ ಮಾಡ್ಬೇಕಾಗಿತ್ ಮಾಡುದ್ರಿ, ಹಿಂದಕ್ ಕೂತಾನ್ರಿ ಭಗವಂತ, ಅವನ ಚಿಂತೆ ಮಾಡವ.
ನಡ್ಸಾವ ಅದಾನ.
ಹಾ ಅವನ ರೀ ಅತಾರ್ರಿ. ನೀ ನಾವ್ ಒಬ್ನರಿ ಮತ್ ನಮ್ ತಾಯಿ ತಂದೆಗೆ ನಾವ್ ಒಬ್ನರಿ.
ಹಾ ರೀ.
ಆದ್ರ ನಮ್ಮ ಹೊಟ್ಟಿಲಿ ಈಗ ನಾಲ್ಕ್ ಮಂದ್ರಿ ಮಕ್ಳು ಹುಟ್ಟ್ಯಾರ್ರಿ, ಇಬ್ರು ಹೆಣ್ ಮಕ್ಳು ಇಬ್ರು ಗಂಡಸ್ ಮಕ್ಕಳ್ರಿ.
ಹಾ ರೀ. ಹಾ ರೀ.
ಅಟ್ಟ ಆದ್ರೂ ಸಕನ ನಾವ್ ಚಿಂತೆ ಮನೆ ಕಡೆ ಮಾಡಂಗಿಲ್ರಿ
ಹಾ ರೀ ಮಾಡ
ಹೊಲ ಐತಿ ಅವ್ರವ್ರ.
ಎಲ್ಲಾರಿ.
ಹಾ ರೀ.
ಹಂಗ ಏನ್ರಿ ಬತ್ತಪ್ಪ ಅಂತಂದ್ರ ಹೋಗಿ ನಾವು ಮಾಡುದ್ರ ಕರೆ, ಆದ್ರ ಕರೆ ಬಾಳ ಮನಿ ಕಡೆ ಗಮನ ಕೊಡಂಗಿಲ್ರಿ ಒಟ್ಟ.
ಅಂದ್ರೂನು ಈಗ ನಿಮ್ಮದ್ ಬಿಡ್ಸ್ಯಾರ ಹೇಳ್ರಿ ಅವ್ರ ಹೊಲ ಮಾಡುದು ಆ ಕಡೆ
ನೋಡ್ತಾರೆ.
ಹಾ
ಎಲ್ಲಾ ಅವ್ರವ್ರ ನೋಡ್ತಾರ.
ಅವಕಾಡ್ರಿ ಇವನು.
ಎಲ್ಲಾರಿ ಮಾಡ್ತೀವ್ರಿ, ಹೊಲ್ಲಾಗೂ ಮಾಡ್ತೀವ್ರಿ. ಆದ್ರ ಕರೆ ದೇವ್ರ ಕೆಲಸ ಬತ್ತಪ್ಪ ಅಂತಂದ್ರ ಆ ಕಡೆ ನೋಡಂಗಿಲ್ರಿ.
ನೋಡಂಗಿಲ್ಲ.
ಹಾ, ದೇವ್ರದನ ಮಾಡೋದು.
ಇದನ್ನ ಹ್ಮ್ ಇದನ್ನ ಮುಗಿಸಿ ಆ ಕಡೆ
ಹಾ ಹಾ. ಆ, ಈ ಹಾಡ್ಕಿ ಒಳಗ ನಿಮ್ಗ ಆಗಿರುವಂತ ಅನುಭವ ಏನ್ ಅಷ್ಟೊಂದ್ ದೊಡ್ಡ ವಿಷಯ ಇದ್ರ ಅಂದ್ರ ದೊಡ್ಡದಂತ ಅನುಭವ ಏನ್ ಪಡ್ಕೊಂಡ್ರಿ ಇದ್ರಾಗ ಅಂತೀನಿ ನಾ.
ಹ್ಮ್
ಒಟ್ಟ ನೋಡ್ರಿ, ಇದ್ರಾಗ ಬೆಳ್ಳಿ ಗಳಸಂಗಿಲ್ಲ, ಬಂಗಾರ ಗಳಸಂಗಿಲ್ಲ.
ಹಾ ರೀ.
ಹಾ ರೀ, ಭಗವಂತನ ನಾಮಸ್ಮರಣೆ ಏನ್ ಮಾಡ್ತೀವ್ರಲ್ಲ, ಭಗವಂತನ ನಾಮಸ್ಮರಣೆ ಮಾಡಿದ್ವಪ್ಪ ಅಂತಂದ್ರ ಅದಕ್ಕ ನಾವ್ ಗಳಿಕೆ ಮಾಡ್ಬೇಕಂತೇಳಿ ಆ ಸಂಘದಾಗಿರಂಗಿಲ್ಲ.
ಇಲ್ಲ ಇಲ್ಲ. ಹಾ ರೀ.
ಇದ್ರ ಮ್ಯಾಲ ಗಳಿಕೆ ಮಾಡ್ಯಾನ್ರಿ ಯಾವ ಹೇಳ್ರಿ ನೋಡಮ್ಮ, ಯಾರು ಮಾಡಿಲ್ಲ.
ಯಾರಿಲ್ರಿ.
ಒಟ್ಟ ಸತ್ಯ ಸಂಘ ಇರುತನ ಇರುತನ ಭಗವಂತನ ನಾಮಸ್ಮರಣೆ ಮಾಡೋದು, ನಾಲ್ಕು ಊರ್ ತಿರುಗಾಡೋದು, ಕನ್ನೊಳ್ಳಿ ಊರ ಹೆಸರು ಬರ್ಬೇಕು, ದೇವ್ರ ಹೆಸರು ಮುಂದೆ ಬರ್ಬೇಕು.
ಸತ್ಸಂಗ ಮಾಡ. ದೇವ್ರ ಹೆಸರು.
ಇದ ಒಂದ ಗಳಿಕೆ ಮಾಡಿದ್ವ್ರ ನಾವ್, ಮತ್ತೇನು ಹೊರತಾಗಿ ಏನು ಗಳಿಕೆ ಮಾಡಿಲ್ಲ.
ಮುಂದ ಈಗೆಲ್ಲಾ ಎಲ್ಲಿ ಹೋಗತ್ರಿಲ್ಲ ಅಂತ ಮಂದಿ ಪರಿಚಯ
ಹಾ,
ಹಾ.
ಎಲ್ಲಿ ಹೋದಲ್ಲಿ ದರ್ಯಾಪ ಈಗ ಗೌಡಪ್ಪನ ನೆನಸ್ತಾರಲ್ಲ ಹಾಡಾರ್ರಿ ಎಲ್ಲಾ ಮಂದಿ.
ಹಾ.
ಸತ್ಯ ಸಂಘ ಅಂದ್ರೆ ಹೆಂಗ್ರಿ? ಒಟ್ಟ ಇದಕ್ ಗಳಿಕೆ ಮಾಡ್ಬೇಕಂತಿದ್ರ ಬೇನ್ ಹತ್ತಂಗಲ್ರಿ.
ಇಲ್ಲ ಇಲ್ಲ.
ಒಂದ್ ಭಗವಂತನ ನಾಮಸ್ಮರಣೆ.
ಇದಕ್ಕೆ ಗಳಿಕೆನೂ ಏನು ಇಲ್ರಿ ಕೇಳಿದ್ರೆ ಈ
ಹಾ ರೀ.
ಹಾ,
ಸಂಘದಾಗ ಗಳಿಕೆ ಅನ್ನೋದು ಹೆಸರು ಒಂದು
ಗಳಿಕೆ ಇರಲ್ಲ, ಹೆಸರು ಒಂದು ಬರ್ತದ.
ಗಳಿಕೆ ಇಲ್ರಿ. ಹಾ
ಅದು ಹೆಂಗ ನೀನು
ಹೆಸರನ್ನ ಒಂದ್ ಗಳಿಕ್ರಿ.
ನೋಡ್ರಿ, ಭಂಡಾರ ಮೇಲೆ ಯಾವ ವಿಶ್ವಾಸ ಇಟ್ಟು ದುಡ್ದಾನ್ರ ರೀ, ಅವನ್ ಮೆಟ್ಟಿಗೆ ಹೆಸರಾರ್ದ ಬಿಟ್ಟೇ ಇಲ್ರಿ ಭಂಡಾರ.
ಬಿಟ್ಟೆ ಅಲ್ರಿ ಅವ್ನು.
ಎಂದ ನೋಡಂಗ ಇರ್ತಾನ್ರಿ.
ಹಾ ರೀ.
ನಾವ್ ನಾವ್ ಹ್ಯಾಂಗ ನಾವ್ ನೋಡ್ರಿ, ಭಗವಂತ ಹುಟ್ಸ್ಯಾನಂದ್ರ ಹುಲ್ಲನಕ ಮೇಸಂಗಿಲ್ಲ.
ಮೇಸಲ್ ಮೇಸಲ್.
ಯಾವ ಮಟ್ಟಕ್ಕಾದ್ರೂ ಹೋದ್ ದಂಡಿಗೆ ಹೆಚ್ಚವನ. ಯಾನ್ ಹೆಂಡ್ರು ಇಲ್ಲ, ಮಕ್ಕಳು ಇಲ್ಲ, ಏನೇನೋ ಇದ್ರಾಗ ಸಂಘ ಮಾಡ್ಬೇಕು.
ಅಲ್ರಿ ಈಗ
ಎಂತದ್ ಮಾಡ್ಬೇಕು? ಒಳ್ಳೆಯವ್ರ ಸಂಘ ಮಾಡ್ಬೇಕು.
ಒಳ್ಳೆಯವ್ರ ಸಂಘ, ಒಳ್ಳೆಯವ್ರ ಸಂಘ ಮಾಡಿದ್ರ ಒಳ್ಳೇದಾಗತ್ತ.
ಹಾ
ಅದ ಅದ ಕೆಟ್ಟೈತ್ರಿ.
ಹಾ, ಅದ ಚಿತ್ತದಾಗ ಬೀಳ್ತದ ಮನುಷ್ಯ.
ಹಾ, ಅದಕ್ಕ ಹೇಳಿದ್ರಲ್ಲ, ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ, ಕೆಟ್ಟ ದುರ್ಜನರ ಸಂಘವು ಬಚ್ಚಲ ರುಜ್ಜಿನಂತೆ ಸರ್ವಜ್ಞ ಅಂತ ಹೇಳಿ.
ರೋಜನ
ಸಂಘ ಮಾಡ್ಬೇಕು.
ಹಂಗೆ ಅದ.
ಇರ್ರಿ ಎಲ್ಲಾರು ಕೂಡ ಇರ್ಲಕ್ ಬೇಡ ಅಂತಿಲ್ಲ ನಾವು, ಇರ್ರಿ. ಆದ್ರ ಕರೆ
ಖರೆ ಯಾವ್ದನ್ನ ಆಯ್ಕೆ ಮಾಡ್ಬೇಕು ಅನ್ನೋದು ಮತ್ವ ಅದ ರೀ. ಎಲ್ಲಾರ್ ಜೋಡಿ ಇರಾಕ ಬೇಕ್ ಬಿಡ್ರಿ, ಬಟ್ ನಾವ್ ಆಯ್ಕೆ ಯಾವ್ದ್ ಮಾಡ್ಕೋಬೇಕು ಅದ್ರ ಮೇಲೆ
ಹಾ, ಯಾರ ಜೋಡಿ ಇರ್ಬೇಕಾಗೈತಿ, ನಾವ್ ಏನ್ ಮಾಡ್ಬೇಕಾಗೈತಿ ಅನ್ನೋದೊಂದು ನಮ್ಮ ತಕ್ಕ ಪ್ರಜ್ಞೆ ಬೇಕು.
ಹ್ಮ್
ಯಾಕೆ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಪ್ಪ ಅಂತಂದ್ರ ಇದೇ ಜನ್ಮದಾಗ ತಿಳ್ಕೊಬೇಕ್ರಿ ನಾವು. ಪಾದ ಬಳಿಕ ತಿಳ್ಕೊಳಕ್ ಮೇಲಿಲ್ಲ.
ತಿಳ್ಕೊಳಕ್ ಬರಲ್ರಿ.
ಹ್ಮ್
ಮುಂದ ಅವಾಗ ಅವಾಗ ನೀವು ಗೌಡಪ್ಪನಗಳು ಕೂಡ ಕರ್ಕೊಂಡ್ ಹೋಗ್ರ, ಅವ್ರ ಕೂತ್ ಬಿಡ್ಲಿ, ಕೂತ್ ಬಿಡ್ರಿ.
ಏ ಹೋಗುದ್ರಲ್ಲ, ಹೋಗುದ ಅವನು ಸಂಸಾರ ವಸನಾಗಿ ಬರುವಲ್ರಿ.
<laughs> ಏನಾದ್ರಿ ಸಂಸಾರದಾಗ ಎಲ್ಲಾ ಬಿಟ್ಟು ಹೋಗೋದದ ನೀವ ಹೇಳ್ತೀರಲ್ರಿ.
ಹಾ, ಕರೆ ತಿಳ್ಕೊಬಾರಲ್ಲ ಹೆಂಗ್ ಮಾಡೋದವ.
ಏನ್ ಹಾ ರೀ. ಈಗ ಏನ್ ಮಾಡ್ಬೇಕ್ ಸಂಸಾರಕ್ಕ ಅದನ್ನ ಮಾಡಿದ್ರಿ ನೀವ. ಆ ಉಳ್ದದೇನು ದೇವ್ರಿಗೆ ಏನಾರ ಮಾಡ್ರಿ ಇದನ್ನ ಇಲ್ಲಾಂದ್ರ ಇದು ನಕ್ಕಿ ಕಡಿಮೆ ಆಕತ್ ನೋಡ್ರಿ.
ಹಾ
ಇದು ನಿಮ್ ಪುಣ್ಯ ಆ, ಕಡಿಮೆ ಬೀಳ್ತದ್ರಿ. ನೀವು ಮಾಡೋ ಕೆಲ್ಸ ಕರೆಕ್ಟ್ ದಂಡಿಗೆ ಹಚ್ಚಲಿಲ್ಲ ಅಂದ್ರ ಕಡಿಮೆ ಆಗೋದ್ರಲ್ಲ ಅದು.
ಹಲೋ.
ಹ್ಮ್
ಮಾಡ್ಕೊಂತ ಹೋಗೋದ್ ಹಂಗಾರಿ.
ಇಲ್ಲಿ ಇಲ್ಲಿ ಅಮಾವಾಸ್ಯೆನ ಗುಡಿ
ಅವ್ರಿಗೂ ಒಂದ್ ಇದನ್ನ ಆಗ್ತದ್ರಿ. ಯಾಕಂದ್ರ ಅವ್ರಿಗೇನೀಗ ಧೈರ್ಯ ಅದಾರಿ. ಯಾಕಂದ್ರ ಈಗ ನಿಮಗ್ ಬಿಟ್ಟಾಗಿಂದ್ರ ಅವ್ರು ಹಾಡ್ಕೊತ ತಿರ್ಗಾಡ್ಯಾರ, ಈಗ ಅವ್ರ ಫುಲ್ ಅದ್ರಾಗ ಟ್ರೆಂಡ್ ಆಗಿ ಬಿಟ್ಟಾರಿ. ನೀವ್ ಇದ್ರಿ ಅಂದ್ರ ಇನ್ನೂ ಸ್ವಲ್ಪ ಅವ್ರಿಗೂ
ಕಳ್ಸ್ತಾನ.
ಹ್ಮ್ ಹ್ಮ್
ಚಲೋ ಅನಸ್ತದ್ರಿ, ಏನೋ ಒಂದ್ ಇದನ್ನ ಇದ್ದಂಗ್ರಿ.
ಆಯ್ತ್ ಆಯ್ತು.
ಆ, ಇದೇ ರೀತಿ ಕೂಡಿ ಒಟ್ಟ ಹಾಡ್ಕೊತ ಹೋಗ್ರಿ ಕಡೆ.
ಈ ಸದ್ದ ನೋಡ್ರಿ, ಈ ಮನ್ತನದೊಳಗ ಅಣ್ಣನ ಮನ್ಯಾಗ್ರಿ ಐದಾರು ಮಂದಿ ಅಣ್ತಮ್ಮರದಾರ್ರಿ. ಐದಾರು ಮಂದಿ ಅಣ್ತಮ್ಮರದಾರಪ್ಪ ಅಂತಂದ್ರ ಕಾರ್ಬಾರಿಗೆ ಇವ್ ಅದಾನ್ರಿ. ಹಿಂದ ತಮ್ಮಗಳು ಏನಾರಿ ಅನ್ನತಾರ್ರಿ.
ಹಾ ರೀ.
ಅತಾರಪ್ಪ ಅಂತಂದ್ರ ಅವ್ರ ಮಾತು ಕೇಳ್ಕಿಸಿ ನೀವು ಸಿಟಕನ ಸಿಟ್ಟಿಗೇರಿ ಅಂದ್ರ ಮನಿ ಹೊಡೆದ ಕಡ್ಯಾಕ. ತಾಳ್ಮೆ ಅಂಬುದು ಇವನಲ್ಲಿ ಬೇಕು, ತಾಳ್ಮೆ ಬೇಕು.
ಹೌದ್, ಅದೇ ಹೇಳ್ತೀನಿ, ತಾಳ್ಮೆ ಬಹಳ ಇಂಪಾರ್ಟೆಂಟ್. ತಾಳ್ಮೆ ಬೇಕ್ರಿ.
ಯಾಕ ಮನಿ ನಡ್ಸಾವ ಇವ್ ಅದಾನ, ಮನಿ ನಡ್ಸಾವ ಇವ್ ಅದಾನಪ್ಪ ಅಂತಂದ್ರ ಯಾವ ಇರ್ಗಳ ಅಟ್ಟ ತಿಳ್ದೈತಿ ಅವ್ರಿಗೆ, ಅದನ್ನ ಅಟ್ಟ ನಡೆಸ್ತಾರಲ್ಲ ಅವ್ರು ಏನ್ ಹಾಕ್ ಮಾಡೋರ್ಕಂತ ಸುಮ್ ತೆಗ್ಗಿ ಬೈಕ್ ಹೋದ ಇನ್ನೊಂದ್ ನಾಲ್ಕು ದಿನ ಮನಿ ನಡಿದೈತಿ ನಡಿದೈತಿ.
ಹೋಗ್ತದ್ರಿ.
ಮತ್ತೆ ಇಲ್ಲ ಅವ ತಮ್ಮ ಹಂಗಲ್ಲ ಅಂತೇಳಿ ಇವನು ಸಿಟ್ಟಿಗೇರಿದಂದ್ರ ಮ ಮೂರ್ ದಿನ ಮನಿ ಒಡದ್ ಹೋಗೈತಿ.
ಹಾ ರೀ, ಹಿಂಗೆ ಆಗ್
ತಾಳ್ಮೆ ಎಂಬುದು ಅದಕ್ಕ ಹೆಂಗ ಮನಿಗೊಬ್ಬ ಹಿರಿಯ ಅದ ಅಂದ್ರಲ್ಲ, ಹಂಗ ಹಿರಿಯನ್ ಕೈಯಾಗ ಫೌಂಡೇಶನ್ ಇರ್ತೈತೆ ಮ್ಯಾಳಿಂದ.
ಹೌದ್ ಹೌದ್
ಮ್ಯಾಳಿಂದ ಒಬ್ರು ಹಿರಿಯರ ಕಡೆ ಇದು ಇರ್ತತ್ರಿ,
ಇರ್ತದ್ರಿ.
ಹಾ ನಡಿದೈತಿ.
ಅಂದ್ರನ ಮ್ಯಾಳ ನಡಿತೈತ್ರಿ.
ಮತ್ತ ನಾವ್ ಮುಂದ ಹಾಡ್ತನು, ನಾ ಶಾನೆ ಅದನು, ನನ್ನ ಟ್ಯಾವನು ಇಲ್ಲ ಅಂತ ಹೇಳ್ಕಿಸಿಂದ ಮತ್ ನನ್ನ ತಕ ಬತ್ತಪ್ಪ ಅಂತಂದ್ರ ಹಿಂದಿನ ಯಾಕೆ ಉಳಿತಾವು ಹೋಕಾವು.
ಅವು ಹೋಕ್ಕವ್ರಿ
ಹಂಗ ತಾಳ್ಮೆ ನಾವ್ ಸಂಘ ನಡೆಸ್ಬೇಕಾಗಿತ್ತು. ಈಗ ಸಂಘ ಅಂದ್ರೆ ಏನು, ಒಂದ್ ಮನಿ ಇದ್ದಂಗ ಇದು.
ಮನಿ ಇದ್ದಾಗ.
ಸಂಘ ಅಂದ್ರ ಒಂದ್ ಮನಿ ಇದ್ದಂಗ. ಈ ಮನಿ ನಡೆಸ್ಬೇಕಾಗಿತ್ತಪ್ಪ ಅಂತಂದ್ರ ಸಹನ ಶಕ್ತಿ ನಮ್ಮಲ್ಲಿ ಬೇಕು, ಅಂದಿದ್ದ ಅನಸ್ಕೋಬೇಕು.
ಹಾ, ಬೇಕ್ ಬೇಕ್ರಿ. ಇಲ್ಲ ಎಲ್ಲಾ ಬಹಳ ಸಂಘದ ಜವಾಬ್ದಾರಿ ಬಹಳ ಇರ್ತದ್ರಿ.
ಹ್ಮ್ ಅಲ್ರಿ, ಒಂದ ಹುರಿಲೆ ಹುಟ್ಟಿದ್ದು ಕಡ್ಯಾಕಾಕಾವು, ಒಂದ ಹುರಿಲೆ
ಮತ್ತ್ ಇವ್ ಒಂದ ಹಾ ರೀ, ಇದು ಒಂದ ಮನುಷ್ಯನ ಮಂದಿ ಕೂಡಿರ್ತದ.
ಹಾ, ಹುಟ್ಟಿದ್ದು ಕಡೆ.
ಇದು ಒಂದ ಮಣ್ತನ ಮಂದಿ ಇವು ಕಡ್ಯಾಕಾಕಾರ.
ಮತ್ತ್ ಇದು ಎಲ್ಲಾ ಸಂಘ ಅಂದ್ರಿ.
ಮತ್ತು ಹತ್ತು ಮನೆಯನ್ನು ಹತ್ತು ಮಂದಿ ಕೂಡ್ತಾರೆ.
ಹತ್ತು ಮನೆ ಅಂತ ಹುಡುಗರ್ನು ನಾವು ಜಕ್ಕೊಂಡ್ ಹೋಗ್ಬೇಕಾರ ನಮ್ಮ ತಕ ತಾಳ್ಮೆ ಬೇಕ್ರಲ್ಲ.
ತಾಳ್ಮೆ. ಒಂದ್ ವಿಚಾರ ಏನಂತಂದ್ರ, ಆ ನಾವು ಸಾಕಷ್ಟು ಸಲ ನೋಡ್ತಾ ಇದೀವಿ, ಆ, ನಮ್ಮ ದರ್ಯಪ್ಪಣ್ಣಗಳ ಮ್ಯಾಳ ಅಷ್ಟೊಂದು ಬೆಳಕಿಗೆ ಎಲ್ಲಿ ಈಗ ಕಡಿಮೆ ಆಗ್ಯದಂತ ಅನ್ನುವಂತ ಒಂದು ವಿಚಾರ ನಮ್ಮಲ್ಲಿತ್ತು. ಮೊನ್ನೆ ಎಕ್ಸಂಬೂರದ ಹಾಡಿಕೆಯನ್ನ ಮುಗಿಸ್ಕೊಂಡ ಈ ಕಡೆ ಬಂದ ತಕ್ಷಣ ಒಂದ್ ಐದಾರು ಏಳೆಂಟು ಭಂಡಾರ ಬಂದಾವ, ಅವ್ರಿಗೂ ಕೂಡ ಹಾಡಿಕೆ ಮಾಡ್ಲಕ. ಮತ್ತ ಆ ಮ್ಯಾಳ ಇನ್ನೂ ಆ, ಬಹಳಷ್ಟು ಒಂದ್ ಆ, ಎತ್ತರಕ್ಕೆ ಬೆಳೆದ್ ಬಿಟ್ಟದ. ಅವರು ವಿಷಯಗಳಾಗ್ಲಿ ಬಹಳ ಚಂದ ಚರ್ಚೆ ಮಾಡ್ತಾರ. ಆ ಮಂದಿನ ಹಚ್ಕೊಂಡ್ ಮಾತಾಡುವಂತ ಮ್ಯಾಳ ಅದ. ಆ ಮಂದಿನ ಯಾವತ್ತೂ ಕೂಡ ಕಡದ್ ಮಾತಾಡುವಂತ ಮ್ಯಾಳ ಅಲ್ಲದ. ಇಂಥ ಮ್ಯಾಳಗಳನ್ನ ಇನ್ನಷ್ಟು, ಯಾಕಂದ್ರ ಹಿರಿ ಕಲಾವಿದರ ಅದಾರ ಅವ್ರ, ಇಂಥ ಮ್ಯಾಳಗಳಿಗೆ ಆದಷ್ಟು ಆ, ಬೆಂಬಲ ಕೊಡ್ರಿ. ಮತ್ತ ಇವ್ರದ ಇವ್ರದ್ ಏನಾರ ಇವ್ರಿಗೆ ಏನಾರ ಭಂಡಾರ ಕೊಟ್ಟ ಹಾಡ್ಕಿ ಕೂಡ್ಸಿದ್ರಿ ಅಂತಂದ್ರ ಆ, ನಿಮ್ಗ್ ಒಳ್ಳೆ ಒಂದ್ ವಿಚಾರಗಳು ತಿಳಿತಾವ ಅನ್ನೋ ಭಾವನೆ ನಮ್ದೈತಿ. ಯಾಕಂತಂದ್ರ ಅವ್ರ ದಂಡೆ ಇರುವಂತ ವಿಚಾರಗಳು ನಮಗ್ ಗೊತ್ತದವು. ಆ, ಅಂತ ಒಂದು ವಿಚಾರಗಳನ್ನ ತಿಳಿಸುವಂತ ಒಂದ್ ವ್ಯವಸ್ಥೆ ಮಾಡ್ತಾರ. ಮತ್ ಈಗೀಗ ಬಂದವಲ್ಲ ಮ್ಯಾಳಗಳು ಅವರೆಲ್ಲ ಜಾನಪದ ಮೇಲೆ ಹಾಡುವಂತ ಮ್ಯಾಳಗಳಾಗಿಬಿಟ್ಟಾವ. ಆದ್ರೆ ಇವ್ರ ವಿಚಾರಗಳನ್ನ ಮಂದಿಗೆ ಹಂಚುವಂತ ಒಂದು ಪ್ರಯತ್ನ ಮಾಡ್ತಾ ಇರ್ತಾರ. ಆ, ಅವ್ರ ಮ್ಯಾಳ ಬೆಳೀತದ. ಮತ್ತ ಅವ್ರ ನಂಬರ್ನು ಕೂಡ ನಾನು ಕೆಳಗಡೆ ಹಾಕಿರ್ತೀನಿ, ಆ ದರ್ಯಪ್ಪನವ್ರ ನಂಬರ್ ಹಾಕಿರ್ತೀನಿ. ಅವ್ರ ಮ್ಯಾಳನ ಕಾಂಟ್ಯಾಕ್ಟ್ ಮಾಡ್ರಿ. ಹಿರಿ ಮ್ಯಾಳ ಐತಿ, ಆದಷ್ಟು ಹಿರಿ ಮ್ಯಾಳಗಳ ಜೋಡಿ ಹಿರಿ ಮ್ಯಾಳನ ಕೂಡ್ಸ್ರಿ. ಮತ್ ಇವ್ರ ಮ್ಯಾಳಗಳು ಕೂಡ ಎಂತ ಮ್ಯಾಳಗಳು ಕೂಡ್ಸ್ಬೇಕಂತಂದ್ರ ನಮ್ ಮುರುಗುಂಡಿ ದರ್ಯಾಪಣ್ಣ ಆಗಲ್ರಿ, ಮತ್ತ ಇವ್ರ ನಮ್ಮ ಕ- ಸಾವಳಗಿ ಶಿವ್ರಿ, ಕಲಪ್ಪನನ್ ಮಗ ರೀ, ತರ್ವಿ ಬುಳ್ಳಪ್ಪಣ್ಣ ರೀ, ಆಮೇಲೆ ಇವ್ರು ತರ್ವಿ ಸಾಬು ರೀ, ಹಾ ಸೋನ್ಯಾಳ ದೈಗೊಂಡ ನೋಡ್ರಿ, ಸೋನ್ಯಾಳ ಹನುಮಂತ ಗೌಡ್ರು ಕೂಡ ತೀರ್ಕೊಂಡ ಮೇಲೆ ಅವ್ರು ಕೂಡ ಮ್ಯಾಳ ನಡ್ಸ್ಯಾರು.
ಹೌದ್. ಹಾ ತೊರವಿ ಬುಳ್ಳಪ್ಪನ ರೀ, ಅಲ್ಲ ತೊರವಿ ಸಾಬು ರೀ, ಸುನಾಳ ದೈಗೊಂಡ ಗೌಡ್ರಿ. ಹೌದ್.
ಅವ್ರದು ದೈಗೊಂಡನ ಮ್ಯಾಳ ಕೂಡ ಅವ್ರ ಜೋಡಿನೂ ಕೂಡ ಅವ್ರಿಗೆ ಬಹಳ ಚಂದ ಹೊಂದಾಣಿಕೆ ಆಗತ್ತದ. ಹಿರಿ ಮ್ಯಾಳ ಅದಾವ ಅವು.
ದೈಗೊಂಡನ ಮ್ಯಾಳ್ನ್ಯಾಗ ಸಿರ್ಸು ಕಾಕ ಅದಾನ, ಅವು ಕೂಡ ಬಹಳಷ್ಟು ತಿಳಿದವ ಅದಾನ.
ಈ ಶಾಂತಗೌಡ್ರು ಸೇರ್ಯಾರ್ರಿ ಮತ್ತೆ.
ಅಂತವ್ರ ಜೋಡಿ ಹಾ ಹೌದ್ರಿ, ಶಾಂತಗೌಡ್ರ ಅದಾರಿ ಮತ್ರಿ.
ಹ್ಮ್
ಆ, ಅದ್ರಾಗೆಲ್ಲ ಹಿರಿ ಕಲಾವಿದ್ರು ಕೂಡಿ ಇಂತ ಹಿರಿ ಕಲಾವಿದ್ರನ್ನ ಮ್ಯಾಳ ಕೂಡ್ಸಿ ಚಂದಂಗಿ ಹಾಡ್ಕಿ ಕೇಳ್ರಿ ಬೆಳತನ. ಯಾಕಂತಂದ್ರ ಅದ್ರಾಗ ಭಗವಂತ ಇಳಿತಾನ ಅನ್ನೋ ನಂಬಿಕೆ ಐತಿ.
ಅದಾವ್ ಬಿಡ್ರಿ. ಇವ್ ಮಾಳಿಂಗರಾಯನ್ ಮಠ ಮನೆ ಒಳಗ ಅಗದಿ ಅನುಭವ ಇಟ್ಟು ಆಡೋರು ತೊರಬಿ ಸಾಬು ಅನ್ನ ಅದಾನ್ರಿ, ಬುಳ್ಳಪ್ಪಣ್ಣ ಅದಾನ್ರಿ, ಮುಂದ್ ಮೇಲಾಗಿ ಸೊನಾಳ ದೈಗೊಂಡ ಗೌಡ್ರ ಮ್ಯಾಳ್ನಾಗ ಅವ್ರು ಅದಾರ್ರಿ, ಮುಂದ್ ಮೇಲೆ ಗಿರ್ಮಲ್ ಮಾಸ್ತರ್ ಅದಾರ್ರಿ, ಎಲ್ಲ ಮ್ಯಾಲ ಕುಂಬಾರಳ ಸಿದ್ಲಿಂಗಣ್ಣ ಅದಾರ್ರಿ.
ಹಾ ರೀ. ಹಾ ರೀ. ದೈಗೊಂಡ ಅದಾನ. ಹಾ ರೀ. ಮಾಸ್ತರ್ ಅದಾರ. ಹಾ, ಕುಂಬಾರಾಳ ಸಿದ್ಲಿಂಗ್ ರೀ.
ಹಾ, ಕುಂಬಾರಳ ಸಿದ್ಲಿಂಗಣ್ಣ ಅದಾರ್ರಿ.
ಹಾ ರೀ. ಮತ್ತ ಮೊನ್ನೆ ಮೊನ್ನೆ ಯಾವ್ದ ಒಂದ್ ಹೆಣ್ಮಗಳ ಮ್ಯಾಳ ಆಗ್ಯದ ನೋಡ್ರಿ ಇಲ್ಲಿ ತಿಕ್ಕೋಟಾಕ.
ಹಾ, ತಿಕೋಟಾಕ್ರಿ.
ಅಂತ ಮ್ಯಾಳಗಳೊಳಗ ಕೂಡ್ಸ್ರಿ ಇವ್ರಿಗೆ ಒಂದ್ ನೋಡಾರಂತೆ.
ಏ
ಒಂದ್ಸಲ ಹಾಡ್ಕಿ ಕೂಡ್ಸಿದ್ರಿ ಅಂದ್ರ ಹೊಳ್ಳಿ ಮತ್ತ್ ಇವ್ರಿಗೆ ಬಂಡಾರ ಕೊಡ್ಬೇಕಾಗಂದ್ರ ಸಲಗ ಒಂದೊಂದ್ ಊರಾಗ ಹತ್ತತ್ತು ವರ್ಷ ಹಾಡ್ಯಾರ ಅವ್ರು.
ಹೌದ್ ಹೌದೌದು.
ಅಷ್ಟೇನ್ ಸಾಧಾರಣವಾದ ಸಾಧನೆ ಅಲ್ಲ ಅವ್ರದ. ಒಂದೊಂದ್ ಊರಾಗ ಸಲಗ ಹತ್ತತ್ತು ವರ್ಷ ತನ ಬಂಡಾರ ಹಾಡ್ಯಾವ್ರಂತ ಮ್ಯಾಳ ಐತದ. ಅಂದ್ರ ಅಷ್ಟ್ ಕೇಳ್ರುನು ಕಟ್ಟಾಳಿಗ್ ಬರಂಗಿಲ್ಲ, ಅಷ್ಟ್ ಚಂದ ಹಾಡ್ಕಿ ಮಾಡ್ತಾರ.
ಮತ್ತೆ ಈಗಿನ ಮ್ಯಾಳ್ಗೊಳ್ರಿ ಒಂದ್ ಒಂದ್ ಸಲ ಒಂದ್ ಸ್ಟೇಜ್ ಮಾಡ್ರಪ್ಪ ಅಂತಂದ್ರ ಆ ಊರಿಗೆ ಮರುವರ್ಷ ಹೋಗಂಗ ಇಲ್ಲ.
ಹೋಗಲ್ರಿ.
ಹಂಗ ನಮ್ಮ ಹಂಗಿಲ್ರಿ, ಒಟ್ಟ ಪ್ರತಿ ವರ್ಷ ಆ ಊರಿಗೆ ಹೋಗಬೇಕ ನಾವು.
ಹೊಳ್ಳಿ ಮತ್ ಹೋಗಬೇಕು.
ಹಾ, ಹಂಗ ಕಾರ್ಯಕ್ರಮ ಮಾಡಿದ್ವಿ.
ಮಾಡಿದ್ರಿ.
ಹಾ,
ಆ ಇರ್ಲ್ರಿ, ಇದೇ ರೀತಿ ಒಳ್ಳೇದಾಗ್ಲಿ. ಅಮೋಘ ಸಿದ್ಧ, ಮುತ್ಯ ಮಾಳಿಂಗರಾಯ, ಗುರು ಸೋಮಲಿಂಗ ಮತ್ತು ಬೀರ ದೇವ್ರ, ಕಾಶಿಲಿಂಗ ಮುತ್ಯ, ಈ ಭಗವಂತ ಪರಮಾತ್ಮ ಆ ಎಲ್ಲಾ ಕೊಟ್ಟು ನಡ್ಸುವಂತ ಒಂದ್ ಶಕ್ತಿ ನಿಮ್ಗ ಆ ದೇವ್ರು ಮಾಡ್ಲಿ ಅಂತ ಹೇಳ್ತಾ, ಆ ನೀವೆಲ್ಲಾರು ನೋಡ್ರಿ, ಆ, ನಮ್ಮ ಸಮಾಜದವ್ರಲ್ರಿ, ಹಾ ರೀ, ನಮ್ಮ ಸಮಾಜದ ಪಂಚಾಯತಿ ಮೆಂಬರ್ಗಳು ಮೊನ್ನೆ ಮೊನ್ನೆನೆ ಹೊಸದಾಗಿ ಆಯ್ಕೆ ಆಗಿರ್ತಂತವ್ರು.
ಕಾಶಿಲಿಂಗ ಮುತ್ಯ. ಹೌದು. ಹಾ, ಇವ್ರು ಹೊಸ್ದಾಗ್ಯಾರಿ, ಅವ್ರು ಮಾಜಿ ರೀ.
ಇಬ್ಬರು.
ಹಾ, ಇವ್ರು ಅದಾರೆ.
ಇವ್ರು ಹಾಲಿ, ಇವ್ರು ಹಾಲಿ ಈಗ, ಅವ್ರು ಮಾಜಿ.
ಹಾ ಹಾ ರೀ, ಮಾಜಿ ಏನ್ರಿ?
ಹಾ, ಅವ್ರು ಬಿಟ್ಟು ಕೂಡ್ಲೇನ ಇವ್ರ.
ಹಾ, ಅವ್ರು ಮಾಜಿ ಪಂಚಾಯತಿ ಅದರಲ್ಲ, ಮಾಜಿ ಪಂಚಾಯತಿ ಸದಸ್ಯರು.
ಹ್ಮ್ ಬೆಳೆನನ್ನ ಪಡಸಲಿಗೆ ಅವ್ರು.
ಆ, ಬೆಳೆನನ್ನ ಪಡಿಸಲಿಗೆ.
ಹಾ, ಬೆಳೆಯನ್ನ ಪಡಸಲಗಿ ಡಾಕ್ಟರ್ ರೀ ಅವ್ರು, ದನಗಳ ಡಾಕ್ಟರ್ ಅವ್ರು.
ಹಾ ಹಾ ಆ ಬೆಳೆನನ್ನ ಪಡ್ಸಲಿಗೆ ಅಂತೇಳಿ ದನಗೋಳ್ ಡಾಕ್ಟರ್ ಅಂತ ನೋಡ್ರಿ. ನಮ್ ಕಡೆ ನೋಡ್ರಿ ದನಗೋಳ್ ಡಾಕ್ಟರ್ ಪ್ಯಾಂಟ ಸೂಟ ಬೂಟ ಹಾಕೊಂಡು ತಿರುಗಾಡ್ತಾರ. ಈ ಕಡೆ ನೋಡ್ರಿ ಹೆಂಗ್ ದೋತ್ರ ಊಟ ದನಗೋಳ್ ಡಾಕ್ಟರ್ ಆಗ್ಯಾರ. ಆ ಅವ್ರು ಬಹಳಷ್ಟು ಅದನ್ನ ನಾವು ಸಂಸ್ಕೃತಿ ಮೆಚ್ಚಬೇಕಾಗಿರುವಂತ ವಿಷಯ ಅದ. ಮತ್ತ ಅದಾದ ನಂತರ ಅವ್ರ ನಾವು ಹಾ ರೀ, ಅವ್ರ ನಾವ್ ಮೆಂಬರ್ ಅಂತೇಳಿ ಅನ್ನಂಗಿಲ್ಲ.
ಕೆಂಚಪ್ಪನ ಡೊಳ್ಳಿ ಅವ್ರು
ಅವ್ರ ಚೇರ್ಮನ್ ಇರ್ಲಿ ಏನಿರ್ಲಿ ಮೆಂಬರ್ ಅಲ್ಲ. ಈ ಡೊಳ್ಳಿನ ಹಾಡ್ಕಿ ಒಳಗೊಬ್ರು ಮೆಂಬರ್ ಅವ್ರು.
ಮೆಂಬರ್.
ಏನ್ ಕಲೆ ಸಂಘ ಅದಲ್ಲ, ಈ ಕಲೆ ಒಳಗ ಅವ್ರೊಬ್ರು ಹಿರಿಯರ.
ಹೌದು ಹೌದು
ಆ ಹಿರಿಯ ಮಾರ್ಗದರ್ಶರ ಒಳಗ ಇವ್ರೆಲ್ಲಾರು ಬೆಳೆದವ್ರ ಅದಾರು.
ಹೌದು
ಅವ್ರ ದಿಮ್ ಬಾರ್ಸುವಂತ ಕಲೆ ಅದ ಅವ್ರ ಹತ್ರ.
ಹೌದು
ಅವ್ರಿಗ್ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ತ ಅದಾದ ನಂತರ ನಮ್ಮ ದರ್ಯಾಪಣ್ಣ, ಕನ್ನೋಳಿ ದರ್ಯಾಪಣ್ಣ ಅಂದ ತಕ್ಷಣ ಬಹಳಷ್ಟು ಜನ ನೀವು ಕೇಳ್ತಾ ಇದ್ರಿ. ಒಂದ್ ವಿಡಿಯೋ ಹಾಕಿದ್ರು, ಯಾವ್ದೋ ಒಂದ್ ಹೊಲ್ದಾಗ ಕೂತ್ ಪ್ರಶ್ನೆಗೆ ಉತ್ತರ ಮಾಡಿದ್ರು ಹಾಕಿದ್ರು.
ಹೌದು ಹೌದು
ಅದ್ ವಿಡಿಯೋ ಎಷ್ಟೋ ಲಕ್ಷ ಗಟ್ಲೆ ಜನ ನೋಡಿ ಅವ್ರಿಗೆ ಸ್ಟೇಟಸ್ ಆಗಿ ನೋಡಿ ಇದು ಮಾಡಿದ್ರಿ.
ಸ್ಟೇಟಸ್ನಾಗ ರೀ. ಇಲ್ರಿ, ಇದನ್ನ ಇದ್ದು ನೋಡ್ರಿ, ಆಗ ಟಿಕ್ ಟಾಕ್ ರೀ.
ಟಿಕ್ ಟಾಕ್ ರೀ, ಟಿಕ್ ಟಾಕ್ ದಾಗ ಮಾಡಿದ್ರಿ.
ಹಾ, ಏ ಬಾಳ ಬಾಳ ವೈರಲ್ ಆತ್ರಿ ಅದ.
ಆ ಬಹಳ ವೈರಲ್ ಆತ್ರಿ.
ಯಾವ್ದ್ರಿ?
ಆ, ಕನ್ನೋಳಿ ದರ್ಯಾಪದ ದರ್ಯಾಪನ ಇದ ಅನ್ನೋದು ಗೊತ್ತಾಗಿದ್ದ ಆ ಟಿಕ್ ಟಾಕ್ ದಿಂದ ನಮ್ಗ.
ಹೌದೌದು.
ಆ ಅದಾದ ನಂತರ ಹಿರಿಯ ಜೀವ ಬಹಳಷ್ಟು ಒಂದು ನಿಮ್ಗೆಲ್ಲಾ ಅನ್ಸದ ಸೋತಿರೋದ ಎಲ್ಲಾ ಸೋತ್ ಬಂದಂಗ ಅದಾರ ಅಂತೇಳಿ. ಬಟ್ ಇನ್ನು ಯಂಗ್ ಸ್ಟಾರ್ ಹುಡುಗರ್ ತರ ಅದಾರು. ಆ, ಇದೇ ರೀತಿ ಅವ್ರು ದೇವ್ರು ಒಳ್ಳೇದ್ ಮಾಡ್ಲಿ. ಕಾಶಿಲಿಂಗ ಮುತ್ಯ, ಅಮೋಘ ಸಿದ್ಧ ಎಲ್ಲಾ ದೇವ್ರ ಅವ್ರಿಗೆ ಒಳ್ಳೇದ್ ಮಾಡಿ. ಮತ್ತ ಇನ್ನ ನಾವ್ ಅವ್ರಿಗೆ ಏನ್ ದೊಡ್ಡ ಬುದ್ಧಿ ಹೇಳುವಂತವ್ರು ದೊಡ್ಡವ್ರಲ್ಲ, ಬಟ್ ಅವ್ರು ನಮ್ಗ್ ಹೇಳಂಗ ಆಗ್ಲಿ ಅಷ್ಟ.
ಬ್ಯಾರೆ ಏನು ವಿಚಾರ ಇಲ್ಲ ನಮ್ದ. ಅವ್ರ ನಮ್ಗೆ ಏನಾರ ಒಂದ್ ಹೇಳಿ ಕೊಡುವಂಗ ಆಗ್ಲಿ. ಆ ಮತ್ತ ಇಲ್ಲಿಂದ ಮುಂದ ಅಮೋಘಸಿದ್ಧ ಮುತ್ಯಾನ ಮ್ಯಾಳದಾಗ ಅವ್ರು ಹೋಗಿ ಒಟ್ಟ ಏನ್ ನೀವು ಒಟ್ಟ ಪಟಕಿಸ್ಕೊಂಡ್ ಕುಂದಿರ್ತ ಬರ್ರಿ ಅಲ್ಲಿ ಹಿರಿಯರಾಗಿ.
ಹ್ಮ್
ಹಾ ರೀ, ಹೋಗ್ಲಿ, ದೇವ್ರ ಸೇವೆ ಮಾಡ್ಲಿ. ಯಾಕಂತಂದ್ರ ಅವ್ರ ಮ್ಯಾಳ ಹೆಂಗೈತಂದ್ರ ಪಗಾರಕ್ಕ ಆಸೆ ಪಟ್ಟ ಹಾಡ್ಕಿ ಮಾಡು ಮ್ಯಾಳ ಅಲ್ಲದ.
ಏ ಇಲ್ಲ ಇಲ್ಲ,
ಎಲ್ಲಾ ಮ್ಯಾಳ ಬೇರೆ, ಇವ್ರ ಮ್ಯಾಳ ಬೇರೆ.
ಇವ್ರ ಮೊದಲ್ರಿ ಕೊಬ್ಬರಿ ಪಟ್ಟಿ ಮೇಲೆ ಹಾಡ್ ಬಂದಾವ್ರಿ.
ಹಾ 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 ರೀ.
ಕೊಬ್ಬರಿ ಪಟ್ಟ ಏನ್ರ ಸಾವಿರ ರೂಪಾಯಿ ಅಡಿಚ್ ರೂಪಾಯಿ ಎಟ್ ಕೊಟ್ಟಾರ
ರೂಪಾಯಿ.
ಹಾ
ನಿಮ್ಗ? ಹಾ, ಕೊಬ್ಬರಿ
ಹಾ
ಹಂಗ ಮತ್ತೆ
ಪಟ್ಟಿ ರೀ ಒಂದ್
ಹೌದ್.
ಐದ್ ರೂಪಾಯಿ.
ಸಾವಿರ ರೂಪಾಯಿ ಐದ್ ರೂಪಾಯಿ ಆಗಿಂದ್ರಿ.
ನಿನ್ನ ಮೇಲೆ ಐದು ರೂಪಾಯಿ ಭಾಳ.
ಹಾ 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 ರೀ.
ಅವ್ ಮಾತಿಲ್ಲ ಏನಿಲ್ಲ, ಅಂತ ಕಾಯ್ತಾನ ಡೈರೆಕ್ಟ್ ಹಾಡೋದು.
ಏನಿಲ್ಲ, ಹಾಡೋದ ಹಾಡೋದ
ಐದು.
ನೋಡ್ರಿ, ಗು- ಭಗವಂತನ ಮೇಲೆ ನಾವು ದೃಢ ಭಕ್ತಿ ಇಟ್ಟು ದುಡಿದಿವಪ್ಪ ಅಂತಂದ್ರ ನಮಗ್ ಎಲ್ಲಿದ್ರು ಕೊಡ್ತಾನ, ಹೇಳಿ ಕೊಡಂಗಿಲ್ಲ ಅವ.
ಹೇಳಿ ಕೊಡಲ್ಲ.
ಅದಕ್ಕೆ ಹೇಳ ನಾವು ನನ್ನ ಕೈಯಾಗ ನೀ ಆಳಾಗ, ನಿನ್ನ ಮನ್ಯಾಗ ದಾಸ ಹಾಕನ ಅಂತ ಹೇಳ ನಾವು ಭಗವಂತ.
ದಾಸ
ಹಂಗ ನಾವ್ ಆಳಾಗುದ ಅಟ್ಟ. ಅವ ಯಾವ ಲೆಕ್ಕದಲ್ಲಿ ನಮ್ಗ್ ಕೊಡ್ತಾನೋ, ಯಾವ ಲೆಕ್ಕದಲ್ಲಿ ನಮಗ್ ಸುರ್ತಾನೋ ಹೇಳಕ್ ಬರೋದಿಲ್ಲ, ಹೌದಿಲ್ರಿ?
ಬರಲ್ರಿ.
ಹಂಗ ನಾವು ದುಡುಕಿ ಒಂದ್ ಮಾಡ್ಬೇಕು. ಯಾಕ ಆಸೆಕ್ ಬಾಳ ಬೀಳ್ಬಾರದು. ಆಸೆಕ್ ಬಿದ್ದಪ್ಪ ಅಂತಂದ್ರ ಗಾಸೆ ಆಗ್ತೈತಿ.
ಬಿದ್ರು ದಾಸ ಹಾಕಲ್ಲ.
ಹಾ, ಇದು ಸತ್ಸಂಗದಾಗ ಇದನ್ನ ಗಳಿಕೆ ಅವರ ಅಲ್ಲಿದೆ. ಸುಮ್ಮ ಒಂದ್ ಊರ ಹೆಸರ, ಒಂದ್ ಕಲೆ, ಕನ್ನೊಳ್ಳಿ ಊರಾಗ ಒಂದ್ ಅಮೋಘಸಿದ್ಧನ ಮ್ಯಾಳ ಐತಪ್ಪ ಅನ್ನೋದೊಂದ್ ಅಟ್ಟ ತೋರ್ಸೋದು.
ಊರ ಆ, ಇದೇ ರೀತಿ ಮ್ಯಾಳಕ್ ಸಪೋರ್ಟ್ ಮಾಡ್ರಿ. ಆ, ನಿಮ್ಮೆಲ್ಲರ ಆಶೀರ್ವಾದ ಈ ಮ್ಯಾಳ ಮೇಲೆ ಇರ್ಲಿ. ಆ, ಇಲ್ಲಿ ಹಿಂದ ಅಮೋಘಸಿದ್ಧ ಮುತ್ತೆ ಅದನ, ಅವ್ರಿಗೆ ಆಶೀರ್ವಾದ ಮಾಡ್ಯಾನ.
ಹ್ಮ್
ಆ, ಇನ್ ಅಮೋಘಸಿದ್ಧ ಮುತ್ತೆ ಆಶೀರ್ವಾದ ಮಾಡ್ಯಾನ ಅಂದ್ಮೇಲೆ ನಾವು ಕೂಡ ಎಲ್ಲಾರು ಆ ಆಶೀರ್ವಾದ ಮಾಡ್ಬೇಕು ಅನ್ನೋ ಭಾವನೆ ಇಟ್ಕೊಂಡ ಆ, ಎಲ್ಲಾರು ಕೂಡ ಆಶೀರ್ವಾದ ಮಾಡಿ ಅವ್ರಿಗೆ ಮ್ಯಾಳಿಗೆ ಆದಷ್ಟು ಹೆಚ್ಚು ಭಂಡಾರ ಬರ್ಲಿ ಅಂತ ಹೇಳ್ತಾ, ಮತ್ತ ಕಾರ್ಯಕ್ರಮಗಳನ್ನ ಇವ್ರಿಗೆ ಕೊಡ್ರಿ. ಯಾಕಂದ್ರ ಚಂದ ಮಾಡ್ತಾರ ಕಾರ್ಯಕ್ರಮ. ಅಮೋಕ್ಷದನ್ನ ಸಂತತಿ ಒಳಗಂದ್ರ ಚಲೋ ಕಾರ್ಯಕ್ರಮ ಮಾಡವ್ರ ಅಂತಂದ್ರ ಕನ್ನೋಳಿ ದರ್ಯಪ್ಪನಗಳು ಅಂತ ಒಂದು ಚಂದ ಕಾರ್ಯಕ್ರಮ ನಡ್ಸ್ಕೊಡ್ತಾರ. ಆ, ಆದಷ್ಟು ಈ ಮ್ಯಾಳಿಗೆ ಸಪೋರ್ಟ್ ಮಾಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ಮುತ್ಯನ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.